ವೀಕ್ಷಕರೇ ಬನ್ನಿ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಪ್ಯಾಂಟ್ ಕಟ್ಟಿಂಗಲ್ಲಿ ನಿಮಗೆ ಎರಡು ವಿಷಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಬರ್ತೇನೆ. ಟಿಪ್ಸ್ ಅಂತ ಅಂದ್ಕೊಳ್ಳಿ, ಅಥವಾ ಪರ್ಫೆಕ್ಟಾಗಿ ಫ್ರಂಟಲ್ಲಿ ಡೌನ್ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಬನ್ನಿ, ಮೆಜರ್ಮೆಂಟ್ ಯಾವ ಥರ ಇದೆ ಅಂತ ನೋಡ್ಕೊಳ್ಳೋಣ. ಮೆಜರ್ಮೆಂಟ್ ಬಂದು ಕಂಬರ್ ಮೂವತ್ತಾರು ಇದೆ, ಬೆಲ್ಟ್ ಹಿಪ್ ಫಾರ್ಟಿ ಇದೆ, ಓಕೆನಾ. ಅದೇ ಥರ ಲೆಂತ್ ಬಂದು ಫಾರ್ಟಿ ಟೂ ಇದೆ. ಇಲ್ಲಿ ಥಾಯ್ ಮೆಜರ್ಮೆಂಟ್ ಬಂದು ಟ್ವೆಂಟಿ ಸಿಕ್ಸ್ ಇದೆ, ಓಕೆನಾ. ಇಲ್ಲಿ ನೀ ರೌಂಡ್ ಬಂದ್ಬಿಟ್ಟು ನಮಗೆ ಎಂಟೂವರೆ ಎಂಟೂವರೆ ಹದಿನಾರು ಹದಿನೇಳು ಇಂಚು ಬರುತ್ತೆ. ಈ ಮೆಜರ್ಮೆಂಟ್ ಪ್ರಕಾರ ನಾವು ಇವತ್ತಿನ ಪ್ಯಾಂಟ್ ಕಟಿಂಗ್ ಯಾವ ಥರ ಅಂತ ನೋಡೋಣ ಬನ್ನಿ. ಹಾಗಿದ್ರೆ ಶುರು ಮಾಡೋಣ. ಫಸ್ಟ್ ಇಲ್ಲಿ ನೋಡಿ, ಬಟ್ಟೆ ಯಾವ ಥರ ಹಿಗ್ಗಿದೆ ಅಂತ ಹೇಳ್ಬಿಟ್ಟು ಅಂಚು ಪೀಸ್ ಹತ್ರ ಈ ಬಟ್ಟೆನ ಸ್ಟ್ರೇಟ್ ಮಾಡಲಿಕ್ಕೆ ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ, ಓಕೆನಾ. ಇದನ್ನು ಡ್ರಾ ಮಾಡ್ಕೊಂಡು ಆದ ನಂತರ ಮೊದಲಿಗೆ ನಮಗೆ ಬೇಕಾಗತ್ತೆ ಮೆಜರ್ಮೆಂಟಲ್ಲಿ ಲೆಂತ್. ಫಸ್ಟ್ ಮೆಜರ್ಮೆಂಟ್ನ ನಾವು ಮಾಡ್ಕೊಳ್ತೀವಿ, ಓಕೆನಾ. ಲೆಂತ್ ಎಷ್ಟಿದೆ? ಫಾರ್ಟಿ ಟೂ ಇದೆ. ಸೊ ಫಾರ್ಟಿ ಟೂ ಅಂದರೆ ಮೇಲ್ಗಡೆ ಒಂದು ಇಂಚ್ ಬಿಟ್ಬಿಟ್ಟು ಮಾಡ್ಕೊಳ್ತೀವಿ. ಸೊ ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಅರ್ಧ ಇಂಚು ಕಾಲು ಇಂಚು ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟು ಮುಕ್ಕಾಲು ಇಂಚನ್ನು ಬಿಡ್ತಾ ಇದ್ದೀನಿ, ಓಕೆನಾ. ಮುಕ್ಕಾಲು ಇಂಚು ಬಿಟ್ಬಿಟ್ಟು ನಮಗೆ ಎಷ್ಟಕ್ಕೆ ಬೇಕಾಗುತ್ತೆ? ಫಾರ್ಟಿ ಟೂ ಲೆಂತ್ಗೆ ಹಾಕ್ಕೊಂಡ್ಬಿಟ್ಟು ಇಲ್ಲಿಂದ ಎರಡೂವರೆ ಇಂಚು ಬಾಟಮ್ ರೌಂಡ್ಗೆ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಇದನ್ನು ಕಂಪ್ಲೀಟ್ ಮಾಡೋಣ, ಆಮೇಲೆ ಇಲ್ಲಿ ಬರ್ತೀನಿ. ಸೊ ಅದೇ ರೀತಿ ಇಲ್ಲಿ ಕೂಡ ಅಷ್ಟೇ ಬಟ್ಟೆನ ಸೀದಾ ಮಾಡಲಿಕ್ಕೆ ಹಾಕೋಬೇಕಾಗತ್ತೆ, ಓಕೆನಾ. ಇದಾದ ನಂತರ ಬಟ್ಟೆ ಇಲ್ಲಿ ಸೀದಾ ಮಾಡ್ಕೊಂಬಿಡಿ, ಲೈನ್ ಸ್ಟ್ರೇಟ್ ಮಾಡಲಿಕ್ಕೆ. ಇಲ್ಲಿಗೆ ಇದು ಮುಗೀತು. ಫ್ರಂಟಲ್ಲಿ ಎಷ್ಟು ಡೌನ್ ಮಾಡಬೇಕು, ಓಕೆನಾ. ಫ್ರಂಟಲ್ಲಿ ನಮಗೆ ಇಲ್ಲಿಂದ ಇಲ್ಲಿಗೆ ಫ್ಲೈ ಜಿಪ್ ಫ್ಲೈಗೆ ನಾವು ಪರ್ಫೆಕ್ಟಾಗಿ ಎಷ್ಟು ಡೌನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಆಗಿರತ್ತೆ ಸ್ನೇಹಿತರೆ. ಈ ಪಾಯಿಂಟ್ನ ಕರೆಕ್ಟಾಗಿ ನೆನಪಿಟ್ಕೊಳ್ಳಿ. ಮೊನ್ನೆ ಒಬ್ಬ ಚಂದಾದಾರರು ಕೂಡ ಕಮೆಂಟ್ ಮಾಡಿದರು, ಸರ್ ಮೂವತ್ತ್ಮೂರು ಇಂಚು ಕಂಬರ್ ಇದೆ, ಸೊ ಅವ್ರದ್ದು ಮೂವತ್ತೇಳು ಇಂಚು ಹಿಪ್ ಇದೆ. ಸೊ ಈ ಥರ ಇರಬೇಕಾದಾಗ ನಾವು ಹಿಪ್ ಮೆಜರ್ಮೆಂಟಿಂದ ಡೌನ್ ಇಳಿಸ್ಕೊಳ್ಬೇಕಾ ಅಥವಾ ಕಂಬರ್ ಮೆಜರ್ಮೆಂಟಿಂದ ಡೌನ್ ಇಳಿಸ್ಕೋಬೇಕಾ ಅಂತ ಕೇಳಿದರು. ಈಗ ನೋಡಿ, ಮೂವತ್ತ್ಮೂರು ಇಂಚಿಂದ ನಾವು ಡೌನ್ ಇಳಿಸ್ಕೊಂಡ್ರೆ ಎಷ್ಟು ಬರುತ್ತೆ? ಕಮೆಂಟ್ ಸೆಕ್ಷನಲ್ಲಿದೆ, ಅವರು ನೀಟಾಗಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ, ನೀವು ಅಲ್ಲಿ ನೋಡ್ಬೋದು. ನೋಡಿಲ್ಲ ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅರ್ಥ ಆಗುತ್ತೆ. ಮೂವತ್ತ್ಮೂರು ಇಂಚಲ್ಲಿ ನಮಗೆ ಎಷ್ಟು ಬರುತ್ತೋ ಕಡಿಮೆ ಬರುತ್ತೆ.
ಓಕೆನಾ? ಇಲ್ಲಿ ಫುಲ್ ಟೈಟಾಗಿ ಬರುತ್ತೆ ಜಿಪ್ಪಲ್ಲಿ ಫ್ರಂಟಲ್ಲಿ. ಸೊ ಹಾಗಾಗಿ ಅವ್ರು ಹೇಳಿದ್ರು, ಅಥವಾ ನಾನು ಕೂಡ ಇದೇ ಥರನೇ ಮಾಡ್ತಾಯಿದ್ದೆ, ಮೂವತ್ತೇಳು ಇಂಚಿಗೆ ಮಾಡ್ತಾಯಿದ್ದೆ. ಮೂವತ್ತೇಳು ಇಂಚು ಹಿಪ್ಪಿದೆ, ಒಂಬತ್ತು ನಾಲ್ಕಲೆ ಮೂವತ್ತಾರು, ಸೊ ಕಾಲು ಇಂಚು, ಒಂಬತ್ತು ಕಾಲು ಇಂಚಿಗೆ ಡೌನಿಂಗ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡು ಆ ಥರ ಅಂಥೇಳಿ ಕಾಮೆಂಟ್ಸಲ್ಲಿ ನಾವು ಇಬ್ಬರು ಡಿಸ್ಕಸನ್ನು ಮಾಡಿದ್ವಿ. ಪರ್ಫೆಕ್ಟಾಗಿ ಹೇಳಬೇಕು ಅಂತಂದರೆ ಇದು ಕೂಡ ಸರಿಯಾಗಿದೆ, ಇದು ಕೂಡ ಸರಿಯಾಗಿದೆ, ಇಲ್ಲಿ ಯಾವುದು ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಯಾಕೆ ಅಂತಂದರೆ ಈಗ ನೋಡಿ, ಮೂವತ್ತೇಳು ಇಂಚಿದು ನಾವು ತೆಗೆದುಕೊಂಡಾಗ ಏನಾಗುತ್ತೆ ಅಂತಂದರೆ ಈ ಒಂದು ಫಿಟ್ಟಿಂಗಲ್ಲಿ ಮೂವತ್ತೇಳು ಇಂಚು ಹಿಪ್ ಇರ್ತಕ್ಕಂಥ ಮೆಜರ್ಮೆಂಟಿಂದ ಜಿಪ್ ಡೌನ್ಗೆ ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂತಂದರೆ ಈ ಭಾಗದಲ್ಲಿ ಡಿಸ್ಟೆನ್ಸ್ ಏನಿದೆ ಜಿಪ್ ಹತ್ರ ನಮಗೆ ಅರ್ಧ ಇಂಚು ಲೂಸ್ನೆಸ್ ಅನ್ನೋದು ಸಿಗ್ತಾ ಬರುತ್ತೆ, ಅಂದರೆ ಫ್ರೀಯಾಗಿ ಕಂಫರ್ಟಬಲ್ ಆಗಿ ಸಿಗುತ್ತೆ. ಸೊ ಮೂವತ್ತ್ಮೂರು ಇಂಚಿಂದ ನಾವು ಡೌನ್ ಇಟ್ಕೊಂಡು ಮಾಡ್ತಾ ಬಂತು ಅಂದರೆ ಬ್ಯಾಕಲ್ಲಿ ನಾವು ಹಾಫ್ ಇಂಚ್ ಲಿಫ್ಟ್ ಮಾಡಲೇಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಸೊ ಅಲ್ಲಿ ನಾವು ಬ್ಯಾಕ್ ಇಂಚಲ್ಲಿ ಬ್ಯಾಕಲ್ಲಿ ಹಾಫ್ ಇಂಚ್ ಲಿಫ್ಟ್ ಮಾಡ್ಕೊಂಬಿಟ್ಟು ಮ್ಯಾನೇಜ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಸ್ವಲ್ಪ ತಲೆನೋವಿನ ಕೆಲಸ ಇರೋದ್ರಿಂದ ಈ ರೀತಿ ಅಳತೆಯಲ್ಲಿ ಇದ್ದಾಗ ಹಿಪ್ಪನ ಮೆಜರ್ಮೆಂಟ್ನೇ ತೆಗೆದುಕೊಳ್ಳೋದು ಸೂಕ್ತ ಅಂತ ನನ್ನ ಒಪಿನಿಯನ್ ಸ್ನೇಹಿತರೆ. ಓಕೆನಾ? ಇನ್ನೂ ಒಂದು ವಿಚಾರ, ಸೊ ಈ ಫಾರ್ಮುಲಾ ಎಲ್ಲಿ ವರ್ಕ್ ಆಗುತ್ತೆ ಅಂದರೆ ಇಷ್ಟು ಅಳತೆ ಇದ್ದಲ್ಲಿ ಮಾತ್ರ ವರ್ಕ್ ಆಗುತ್ತೆ. ಒಂದು ವೇಳೆ ನಿಮ್ಮ ಕಂಬರ್ ಮೂವತ್ತೆಂಟಿದ್ದು ಹಿಪ್ಪು ನಲವತ್ತು ಮೂರು ಅಥವಾ ನಲವತ್ತೆರಡು ಇತ್ತು ಅಂದರೆ ಅಂಥ ಜಾಗದಲ್ಲಿ ಇದು ವರ್ಕ್ ಆಗಲ್ಲ. ಓಕೆನಾ? ಇವಾಗ ಮೆಜರ್ಮೆಂಟ್ ಯಾವ ತೊಗೊಳ್ತೀರಾ ನೀವು? ಹಿಪ್ಪದು ನಲವತ್ತೆರಡು ಇತ್ತು ಅಂತಂದರೆ ಅಥವಾ ನಲವತ್ತ್ಮೂರು ಇತ್ತು ಅಂತಂದರೆ ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಏನಾಗುತ್ತೆ, ಹತ್ತುವರೆ ಇಂಚು ಬರುತ್ತೆ ಫ್ಲೈಗೆ. ಫ್ರಂಟಲ್ಲಿ ಹತ್ತುವರೆ ಇಂಚು ಇಟ್ಬಿಟ್ಟು ನಾವು ಜಿಪ್ ಲೈನ ಕಂಪ್ಲೀಟ್ ಮಾಡೋಕ್ಕಾಗತ್ತಾ? ಹಾಗೇನಾದರೂ ಮಾಡಿದ್ರೆ ಫಿಟ್ಟಿಂಗ್ ಕುಂದ್ರತ್ತೆ, ಆದರೆ ಫ್ರಂಟಲ್ಲಿ ಒಂದೂವರೆ ಇಂಚಷ್ಟು ಲೂಸ್ ಅನ್ನೋದು ನಮಗೆ ಸಿಗ್ತಾ ಬರ್ತಾ ಹೋಗುತ್ತೆ. ಸೊ ಇದು ಏನಿದ್ರೂ ಫ್ರೀಯಾಗಿ ಲೂಸಾಗಿ ಉಡ್ತಕ್ಕಂಥವ್ರಿಗೆ ಸರಿ ಹೋಗುತ್ತೆ. ಸೊ ಅಂತಲ್ಲಿ ನಾವು ಇದನ್ನು ಕಂಪಲ್ಸರಿ ಇದನ್ನೇ ಬಳಸಬೇಕಾಗತ್ತೆ, ಕಂಬರ್ ಮೆಜರ್ಮೆಂಟನ್ನೇ. ಮೂವತ್ತೆಂಟು ಇಂಚು ಕಂಬರ್ ಇತ್ತು ಅಂತಂದರೆ ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತುವರೆ ಇಂಚಿಗೆ ಫ್ಲೈ ರೆಡಿ ಆಗುತ್ತೆ. ಅರ್ಧ ಇಂಚು ಮೇಲ್ಗಡೆ ಹೋಯ್ತು ಅಂದರೆ ಒಂಬತ್ತು ಇಂಚಿನ ಫ್ಲೈ ನಮಗೆ ಫ್ಲೈಯಲ್ಲಿ ಸಿಗ್ತಾ ಬರುತ್ತೆ. ಸೊ ಇದು ಏನಾಗುತ್ತೆ, ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಕೂಡ್ತಾ ಬರುತ್ತೆ. ಇವೆರಡನ್ನೂ ಕೂಡ ನೀವು ಗಮನಿಸಲೇಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ಇಲ್ಲಿ ಮೂವತ್ತ್ಮೂರು ಇಂಚಿದೆ ಕಂಬರ್, ಮೂವತ್ತೇಳು ಇಂಚಿದೆ ಹಿಪ್ಪು. ಸೊ ಹಾಗಾಗಿ ನಾವು ಇದಕ್ಕೆ ಪ್ರಿಫರೆನ್ಸ್ನ ಕೊಡ್ತಾ ಇದ್ದೀವಿ. ಸೊ ಕಂಫರ್ಟಬಲ್ ಆಗಿ ಕೂಡಲಿ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಕಂಬರಿಂದ ನಾವು ಡೌನ್ ಮಾಡ್ಕೊಂಡಿದ್ದು ಅಥವಾ ಹಿಪ್ಪಿಂದ ಡೌನ್ ಮಾಡ್ಕೊಂಡಿದ್ದು, ಸೊ ಯಾವುದು ಬೆಟರ್, ಕಂಫರ್ಟ್ ಪರ್ಫೆಕ್ಟ್ ಫಿಟ್ಟಿಂಗಲ್ಲಿ ಯಾವುದು ನಮಗೆ ಸಿಗ್ತಾ ಬರುತ್ತೆ ಅಂತ ನೋಡ್ತಾ ಹೋಯಿತು ಅಂದರೆ ಕಂಬರಿಂದ ಸಿಗ್ತಾ ಬರುತ್ತೆ ಸ್ನೇಹಿತರೆ. ಯಾಕಂದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ ಫಸ್ಟ್ ನಿಮ್ಮ ಪ್ಯಾಂಟನ್ನೇ ನೀವು ಸ್ಟಿಚಿಂಗ್ ಮಾಡಿಕೊಂಡು ನೀವು ಟ್ರೈ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇದು ಹೇಳಿದ್ದು ಕರೆಕ್ಟಾಗಿ ತಪ್ಪು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಆದರೆ ಮಾತ್ರ ಇದಕ್ಕೆ ನಿಮಗೆ ಉತ್ತರ ಹುಡುಕ್ಲಿಕ್ಕೆ ಸಾಧ್ಯ, ನಿಮಗೆ ಅರ್ಥ ಆಗುತ್ತೆ, ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಓಕೆನಾ? ಈ ಮೂವತ್ತೆಂಟು ಇಂಚು ಕಂಬರು ಅಥವಾ ಮೂವತ್ತ್ಮೂರು ಇಂಚು ಕಂಬರು, ಸೊ ಇದಕ್ಕೆ ನಾವು ಡಿ ಈ ಮೂವತ್ತ್ಮೂರು ಇಂಚಿಗೆ ಮಾಡ್ಕೊಂಡ್ರೆ ಎಷ್ಟು ಬರುತ್ತೆ?
ಎಂಟು ನಾಲ್ಕು ಮೂವತ್ತೆರಡು, ಮೂವತ್ತೆರಡು ಎಂಟೂವರೆ ಇಂಚು ಬರುತ್ತೆ. ಸೊ ಎಂಟೂವರೆ ಇಂಚಲ್ಲಿ ಅರ್ಧ ಇಂಚು ಮೇಲ್ಗಡೆ ಹೋಗುತ್ತೆ, ಎಂಟು ಇಂಚಿಗೆ ಫ್ಲೈ ಕೂತ್ಕೊಳ್ಳುತ್ತೆ. ಈ ಎಂಟು ಇಂಚಿಗೆ ಕೂತ್ಕೊಂಡಾಗ ಏನಾಗುತ್ತೆ ಅಂತಂದರೆ ಈ ಕಂಬರ್ ಇರ್ತಕ್ಕಂಥ ವ್ಯಕ್ತಿಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಕೊಡುತ್ತೆ, ಟೈಟ್ ಫಿಟ್ಟಿಂಗ್ ಅನ್ನೋದು ಕೂತ್ಕೊಳ್ಳುತ್ತೆ. ಆ್ಯಸ್ it is ಅವ್ರಿಗೆ ಫಿಟ್ಟಿಂಗ್ ಪ್ಯಾಂಟ್ ಬೇಕು ಅಂದರೆ ಇದನ್ನು ಫಾಲೋ ಮಾಡಿ. ಲೂಸಲ್ಲಿ ಬೇಕು ನಮಗೆ ಸೀಟಲ್ಲಿ ಅಂತಂದರೆ ಹಿಪ್ಪದು ಫಾಲೋ ಮಾಡಿ. ಅದು ಸೈಜ್ ಮೇಲೆ ಡಿಫ್ರೆಂಟ್ ಆಗುತ್ತೆ, ಕಂಬರ್ ಮೇಲೇ ಡಿಫ್ರೆಂಟ್ ಆಗುತ್ತೆ. ಓಕೆನಾ? ಮತ್ತೆ ಹಿಪ್ ಮೇಲೆ ಮಾಡಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಲವತ್ತ್ಮೂರು ಇಂಚು ಅಥವಾ ನಲವತ್ನಾಲ್ಕು ಇಂಚು ಹಿಪ್ ಇದ್ದಂಥವ್ರಿಗೆ ನೀವು ಹಿಪ್ ಮೆಜರ್ಮೆಂಟಿಂದ ಡಿವೈಡೆಡ್ ಬೈ ನಾಲ್ಕು ಮಾಡಿ ಫ್ಲೈನ ತೆಗೆದುಕೊಂಡು ಬಂದಾಗ ನೀವು ಕಂಪಲ್ಸರಿ ಅಲ್ಲಿ ಫಿಟ್ಟಿಂಗ್ನ ಕೊಡಲಿಕ್ಕೆ ಆಗೋದೇ ಇಲ್ಲ, ಪ್ಯಾಂಟ್ ಕೆಟ್ಟೋಗುತ್ತೆ, ಅವ್ರು ಉಡ್ಲಿಕ್ಕೆ ಆಗಲ್ಲ. ಜಿಪ್ ಹತ್ರ ಒಂದು ಇಂಚು ಒಂದೂವರೆ ಇಂಚು ಫ್ರಂಟಲ್ಲಿ ಕೆಳಗಡೆ ಇಳಿ ಬೀಳುತ್ತೆ. ಬ್ಯಾಕ್ ಸೈಡಿಂದ ಪ್ಯಾಂಟನ್ನು ನೋಡಿಕೊಂಡ್ರೆ ಜೋಲ್ ಜೋಲ್ ಕಾಣುತ್ತೆ ಫ್ರಂಟ್ ಕೆಳಗಡೆ ಸೀಟ್ ಹತ್ರ. ಓಕೆನಾ? ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ ಆ್ಯಸ್ it is ಕಂಬರ್ ಎಷ್ಟಿದೆ ಅದರ ನಾಲ್ಕನೇ ಒಂದು ಭಾಗನೇ ತೆಗೆದುಕೊಳ್ಬೇಕಾಗತ್ತೆ. ಇನ್ ಕೇಸ್ ಅವ್ರದ್ದು ಹಿಪ್ಪು ಭಾಗ ಭಾಳ ಜಾಸ್ತಿ ಇತ್ತು, ನಮಗೆ ಫ್ರಂಟಲ್ಲಿ ಹೊಟ್ಟೆ ಕೂಡ ಜಾಸ್ತಿ ಇದೆ ಅಂತಲ್ಲಿ ಮಾತ್ರ ಹಿಪ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಅದು ಕೂಡ ಅವ್ರ ಬಾಡಿನ ಅಬ್ಸರ್ವ್ ಮಾಡಿಕೊಂಡು ನೀವು ಡಿಸೈಡ್ ಮಾಡಬೇಕಾಗತ್ತೆ, ಹಿಪ್ಪದ ಮೆಜರ್ಮೆಂಟ್ ಇವ್ರಿಗೆ ಪರ್ಫೆಕ್ಟ್ ಆಗುತ್ತಾ, ಕಂಬರ್ ಮೆಜರ್ಮೆಂಟ್ ಇವರಿಗೆ ಪರ್ಫೆಕ್ಟ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಒಂದು ವೇಳೆ ಹೆವಿ ಇತ್ತು, ನಲವತ್ತು ಇಂಚು ಪ್ಲಸ್ ಇತ್ತು ನಮಗೆ ಕಂಬರ್ ಅಂತಂದರೆ ಅಂಥ ಜಾಗದಲ್ಲಿ ನೀವು ಬ್ಯಾಕ್ ಹತ್ರ ಎರಡೂವರೆ ಇಂಚು ಲಿಫ್ಟ್ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಎರಡು ಇಂಚು ವರ್ಕೌಟ್ ಆಗೋದಿಲ್ಲ. ಓಕೆನಾ? ಎರಡೂವರೆ ಇಂಚು ಬ್ಯಾಕಲ್ಲಿ ಲಿಫ್ಟ್ ಮಾಡಬೇಕಾಗತ್ತೆ. ಬನ್ನಿ ಹಾಗಿದ್ರೆ ಅದನ್ನು ಕಂಟಿನ್ಯೂ ಮಾಡೋಣ. ಇಲ್ಲಿ ನಮಗೆ ಎಷ್ಟಿದೆ, ಇದು ಮೂವತ್ತಾರು ಇಂಚಿದೆ. ಸೊ ಒಂಬತ್ತು ನಾಲ್ಕಲೆ ಮೂವತ್ತಾರು ಬರುತ್ತೆ. ಸೊ ಒಂಬತ್ತು ಇಂಚಿಗೆ ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಹಾಂ, ಒಂಬತ್ತು ನಾಲ್ಕಲೆ ಮೂವತ್ತಾರು. ಓಕೆನಾ? ಇದಾದ ನಂತರ ನಮಗೆ ಬೇಕಾಗತ್ತೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ನಾವು ಮೆಜರ್ಮೆಂಟ್ ಮಾಡಿರ್ತಕ್ಕಂಥದ್ದು ಇಲ್ಲಿ ಇವರಿಗೆ ಪ್ಯಾಂಟ್ ಅಳತೆ ಕೊಟ್ಟಾಗ ನೋಡಿರ್ತಕ್ಕಂಥದ್ದು ಇಪ್ಪತ್ತ್ಮೂರು ಇಂಚಿಗೆ ನಮಗೆ ಸಿಗ್ತಾ ಬರ್ತಾ ಹೋಗುತ್ತೆ ಇವರ ನೀ ಪಾಯಿಂಟ್. ಓಕೆನಾ? ಎಷ್ಟು ಇಂಚಿಗೆ? ಇಪ್ಪತ್ತ್ಮೂರು ಇಂಚಿಗೆ ಸಿಗ್ತಾ ಬಂತು. ಸೊ ಹಾಗಾಗಿ ಇಪ್ಪತ್ತ್ಮೂರು ಇಂಚಿಗೆ ನಾನು ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿಂದ ನಮಗೆ ಕರ್ವ್ ಶೇಪ್ ಅನ್ನೋದು ಇವರಿಗೆ ಸ್ಟಾರ್ಟ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಇಲ್ಲಿಂದ ನಾನು ತೆಗೆದುಕೊಂಡಿದ್ದೀನಿ. ಇಲ್ಲ ಅಂತಂದರೆ ಆ್ಯಸ್ it is ನಮಗೆ ಇಲ್ಲಿಂದ ಅರ್ಧ ಎಷ್ಟು ಬರುತ್ತೋ ಅಷ್ಟು ಇಟ್ಕೊಳ್ಳೇಬೇಕಾಗತ್ತೆ. ಈ ಥರ ನೋಡ್ಕೊಂಡ್ಬಿಟ್ಟು ಇವ್ರದ್ದು ಲೆಂತ್ ಇರೋದ್ರಿಂದ. ಓಕೆನಾ? ಎಷ್ಟಿದೆ ನೋಡಿ, ಇದರಲ್ಲಿ ಅರ್ಧ ಅಂತಂದರೆ ಎಷ್ಟು ಬರುತ್ತೆ? ಎರಡು ಇಂಚು ಮೇಲೆ. ಓಕೆನಾ? ಎರಡು ಇಂಚು ಮೇಲೆ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಇದಾದ ನಂತರ ನಮಗೆ ಬೇಕಾಗುತ್ತೆ ಥಾಯ್ ಮೆಜರ್ಮೆಂಟು. ಥಾಯ್ ಮೆಜರ್ಮೆಂಟ್ ನಮಗೆ ಎಷ್ಟಿದೆ, ತೊಡೆ ಭಾಗ ಎಷ್ಟಿದೆ, ಇಪ್ಪತ್ತಾರು ಇಂಚಿದೆ ಸ್ನೇಹಿತರೆ. ಸೊ ಇಪ್ಪತ್ತಾರು ಇಂಚು ಅಂತಂದರೆ ಹದಿಮೂರು ಇಂಚಿಗೆ ಬೇಕಾಗತ್ತೆ. ಇಲ್ಲೊಂದು ಲೈಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹದಿಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಒಂದೂವರೆ ಇಂಚು ಒಳಗಡೆ ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿಂದ ಎಕ್ಸಾಕ್ಟ್ಲಿ ಅರ್ಧ ಎಷ್ಟು ಬರುತ್ತೋ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಅದಾದ ನಂತರ ಈ ಲೆಂತ್ ಈ ಅರ್ಧ ಮಾಡಿಂದ ಟೋಟಲ್ ಅಂಚು ಪೀಸಿಗೆ ಎಷ್ಟು ಬರುತ್ತೋ ನೋಡಿಕೊಂಡು ಕರೆಕ್ಟಾಗಿ ಬಾಟಮ್ವರೆಗೂ ಇದನ್ನು ಸರಿ ಮಾಡ್ಕೊಳ್ಳಿ. ಏಳುವರೆ ಏಳು ಕಾಲು ಮೇಲೆ ಏಳು ಕಾಲು ಇಂಚಿದೆ, ಓಕೆನಾ. ಅದೇ ಥರ ಇಲ್ಲಿಯೂ ಕೂಡ ಏಳು ಕಾಲು ಇಂಚು ಬರುತ್ತೆ. ಬಾಟಮ್ ಇವ್ರದ್ದು ಎಷ್ಟಿದೆ? ಏಳು ಇಂಚಿದೆ ಸ್ನೇಹಿತರೆ. ಏಳು ಇಂಚು ಅಂತಂದರೆ ಮೂರುವರೆ ಮೂರುವರೆ ಇಟ್ಕೊಳ್ತಾ ಇದ್ದೀವಿ. ಅದಾದ ನಂತರ ಇಲ್ಲಿ ನಮಗೆ ಎಂಟೂವರೆ ಬೇಕು. ನಾಲ್ಕು ಕಾಲು ಪ್ಲಸ್ ನಾಲ್ಕು ಕಾಲು ಎಂಟೂವರೆಗೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದಾದ ನಂತರ ನಮಗೆ ಬೇಕಾಗಿರುತ್ತೆ ಇಲ್ಲಿ ಎಷ್ಟಿದೆ ನೋಡ್ಕೊಂಬಿಟ್ಟು ನಾಲ್ಕು ಎಕ್ಸಾಕ್ಟ್ಲಿ ಅಂದರೆ ಐದು ಇಂಚು ಬರುತ್ತೆ. ಐದು ಇಂಚಿಗೆ ಒಳಗಡೆ ಹಾಫ್ ಇಂಚು ಎಳ್ಕೊಂಬಿಟ್ಟು ಮಾರ್ಕನ್ನು ಮಾಡ್ತಕ್ಕಂಥದ್ದು. ಕಂಬರ್ ನಮಗೆ ನಲವತ್ತು ಇಂಚಿದೆ. ಸೊ ನಲವತ್ತು ಇಂಚಿದೆ ಸ್ಟಿಚಿಂಗ್ ಮಾರ್ಜಿನ್ ಇದು ಹೋಗುತ್ತೆ. ಇಲ್ಲಿಂದ ನಮಗೆ ಹತ್ತು ಇಂಚಿಗೆ ಬೇಕಾಗತ್ತೆ ಸ್ಟಿಚಿಂಗ್ ಮಾರ್ಜಿನ್ ಇದು, ಓಕೆನಾ. ಎಕ್ಸಾಕ್ಟ್ಲಿ ಎಷ್ಟು ಬರಬೇಕು ಅಷ್ಟು ಬಂದಿದೆ. ಇಲ್ಲಿಂದ ಮಾರ್ಕ್ನ ಕಂಟಿನ್ಯೂ ಮಾಡ್ಬಿಡೋಣ. ನೀವು ರೌಂಡ್ ಶೇಪನ್ನು ಇಲ್ಲಿ ಕೊಡಬೇಕು ಅಂತಂದರೆ ದಯವಿಟ್ಟು ನೆನಪಿಟ್ಕೊಳ್ಳಿ, ಇಲ್ಲಿಂದನೇ ಕರ್ವ್ ಶೇಪ್ನ ಕೊಡಲಿಕ್ಕೆ ಹೋಗಬೇಡಿ. ಈ ಪೀಸ್ ಇಲ್ಲಿಯವರೆಗೆ ಬರಲಿ, ಇಲ್ಲಿ ಮಾತ್ರ ಜಸ್ಟ್ ಶೇಪ್ ಅನ್ನೋದನ್ನು ಕೊಡ್ತಾ ಬನ್ನಿ, ಇಲ್ಲಿ ಜಾಸ್ತಿ ಶೇಪನ್ನು ಕೊಡಬೇಡಿ. ಯಾಕೆ ಇಲ್ಲಿ ಜಾಸ್ತಿ ಶೇಪನ್ನು ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ಪಾಕೆಟಲ್ಲಿ ರಿಂಕಲ್ಸ್ ಬರ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಇಲ್ಲಿ ಜಾಸ್ತಿ ಶೇಪ್ನ ಕೊಡುವ ಅವಶ್ಯಕತೆ ಇರೋದಿಲ್ಲ. ಇಲ್ಲಿಂದ ಮತ್ತೆ ಎರಡು ಇಂಚಿಗೆ ಪಾಕೆಟ್ ಬರುತ್ತೆ. ಸೊ ಅದಾದ ನಂತರ ಇಲ್ಲಿ ಏಳುವರೆ ಇಂಚಿಗೆ ಡೌನ್ ಮಾಡ್ಕೊಳ್ಳಿ, ಓಕೆನಾ. ಮಾರ್ಕ್ ಹಾಕೊಂಡ್ರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಇದಾದ ನಂತರ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ನಾವು ಫ್ಲೈ ರೌಂಡ್ನ ಎರಡು ಇಂಚಿಗೆ ಇಟ್ಕೊಂಡ್ಬಿಟ್ಟು, ನಾನು ಒಂದೂವರೆ ಇಂಚನೇ ಇಡ್ತಾ ಇದ್ದೆ, ಈಗ ಎರಡು ಇಂಚಿಗೆ ಹೇಳ್ತಾ ಇದ್ದೀನಿ. ಕಾರಣ ಹೇಳ್ತೇನೆ ನಿಮಗೆ. ಈ ಎರಡು ಇಂಚ್ ಇಟ್ಕೊಂಡು ನೀವು ಪೂರ್ತಿ ಫ್ಲೈನ ಇಲ್ಲಿಂದ ಕೊಡಬೇಡಿ, ಓಕೆನಾ? ಅಥವಾ ಇಲ್ಲಿಂದ ಕೊಟ್ಟಿರ್ತಕ್ಕಂಥ ಫ್ಲೈ ಈ ಥರ ಕೊಟ್ಟಿರ್ತೀರಲ್ವ, ಇದು ನಿಮಗೆ ಪ್ಯಾಂಟನ್ನು ಎಳ್ಕೊಳ್ಳುತ್ತೆ ಕೆಳಗಡೆ ಕೆಳಗಡೆ ಎಳ್ಕೊಳ್ಳುತ್ತೆ ಅಂತಂದರೆ ಏನಾಗುತ್ತೆ ಅಂದರೆ ಪ್ಯಾಂಟ್ ಟೋಟಲಿ ಸೀಟ್ ಕೆಳಗಡೆ ಹಿಂಗೆ ಹೋಗುತ್ತೆ. ಹಿಂಗೆ ಹೋದಾಗ ನಿಮಗೆ ರಿಂಕಲ್ಸ್ ಅನ್ನೋದು, ಪ್ಯಾಂಟ್ ಟೈಟ್ ಅನ್ನೋದು, ಆ ಒಂದು ಫೀಲಿಂಗ್ ಅನ್ನೋದು ಬರ್ತಾ ಬರುತ್ತೆ. ಇಲ್ಲಿ ನಾವು ಫ್ಲೈಗೆ ಮಾರ್ಕ್ ಯಾವ ಥರ ಹಾಕಬೇಕು ಅಂತಂದರೆ ಜಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿಂದ ಈ ಥರ ಈ ಶೇಪಲ್ಲೇ ಇದು ಹೋಗಬೇಕು. ಓಕೆನಾ? ಇದು ಈ ಶೇಪಲ್ಲಿ ಹೋದಾಗ ಮಾತ್ರ ನಿಮಗೆ ಪ್ಯಾಂಟ್ ಅಂತಕ್ಕಂಥದ್ದು ಎಳೆಯೋದಿಲ್ಲ. ಇಲ್ಲಿ ನೋಡಿ, ನಿಮಗೆ ಕರು ಶೇಪ್ ಕಡಿಮೆ ಇರುತ್ತೆ. ಎಷ್ಟು ಕರು ಶೇಪ್ ಕಡಿಮೆ ಇರುತ್ತೋ ಈ ಪ್ಯಾಂಟ್ ಅನ್ನೋದು ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ. ಈ ಕರು ಶೇಪ್ ಎಷ್ಟು ಜಾಸ್ತಿ ಆಗುತ್ತೋ ಪ್ಯಾಂಟ್ ಅನ್ನೋದು ಒಳಗಡೆ ಬರ್ತಾ ಹೋಗುತ್ತೆ. ನಮಗೆ ಪ್ಯಾಂಟ್ ಹಾಕೊಂಡಾಗ ನಾವು ಎಮ್ಮಿಂಗ್ ಮಾಡಿದಂಥ ವೇಟಿಗೆ ಪ್ಯಾಂಟ್ ಕೆಳಗಡೆ ಕರೆಕ್ಟಾಗಿ ಕುತ್ಕೊಳ್ಬೇಕು. ಓಕೆನಾ? ಎಮ್ಮಿಂಗ್ ನಾವು ಎದಕ್ಕೆ ಪ್ಯಾಂಟಲ್ಲಿ ಮಾಡ್ತೀವಿ ಅಂತಂದರೆ ವೇಟೇಜ್ ಬರಲಿ ಅನ್ನೋ ಕಾರಣಕ್ಕೆ ಬಾಟಮಲ್ಲಿ ಎರಡೂವರೆ ಇಂಚು ಬಿಟ್ಬಿಟ್ಟು ನಾವು ಮಾಡ್ತೀವಿ. ಇಲ್ಲ ಅಂದರೆ ಒಂದು ಇಂಚು ಅಥವಾ ಹಾಫ್ ಆನ್ ಇಂಚು ಇಟ್ಬಿಟ್ಟು ಸ್ಟಿಚ್ ಮಾಡಿ ರೆಡಿ ಮಾಡಬಹುದು. ಬಟ್ ಎಮ್ಮಿಂಗ್ ಮಾಡೋ ಉದ್ದೇಶ ಇಷ್ಟೇ, ನಾವು ಹಾಕಿರ್ತಕ್ಕಂಥ ಐರನ್ ಪ್ರೆಸ್ ಆಗಿರಲಿ, ಇಲ್ಲಿ ಕರು ಶೇಪ್ ಕಡಿಮೆ ಇತ್ತು ಅಂದರೆ ಪ್ಯಾಂಟ್ ವೇಟ್ಗೆ, ಎಮ್ಮಿಂಗ್ ವೇಟ್ಗೆ ಪ್ಯಾಂಟ್ ಕರೆಕ್ಟಾಗಿ ಕೆಳಗಡೆ ಎಳ್ಕೊಂಡು ಕೂತ್ಕೊಳ್ಳುತ್ತೆ. ಎಲ್ಲಿ ಕೂಡ ರಿಂಕಲ್ಸ್, ಈ ಥರ ರಿಂಕಲ್ಸ್ ಬರೋದೇ ಇಲ್ಲ. ಓಕೆನಾ? ಇಲ್ಲಿ ರಿಂಕಲ್ಸ್ ಈ ಥರ ಪ್ಯಾಂಟ್ ಮಡಚ್ಕೊಳ್ಳುತ್ತೆ ನಮಗೆ ಅಂತಂದರೆ ಅದ್ರ ಸ್ಟ್ರೇಟ್ ಫಾರ್ವರ್ಡ್ ಒಂದೇ ಒಂದು ನೆನ್ಪಿಟ್ಕೊಳ್ಳಿ, ನೀವು ಇಲ್ಲಿ ಕರು ಶೇಪ್ ಜಾಸ್ತಿ ತೆಗೆದಿದ್ದೀರಾ ಅಂತ ಅರ್ಥ. ಇಲ್ಲಿ ಎಷ್ಟು ಕರು ಶೇಪ್ ತೆಗಿತೀರೋ ನಿಮಗೆ ಅಷ್ಟು ರಿಂಕಲ್ಸ್ ಇಲ್ಲಿ ಬೀಳ್ತಾ ಬರ್ತಾ ಹೋಗುತ್ತೆ, ಟೈಟ್ ಆಗುತ್ತೆ. ಇಲ್ಲಿ ನೋಡಿ, ಕಾಲು ಇಂಚು ಬಟ್ಟೆ ಈ ಥರ ಎಳ್ಕೊಳ್ಳುತ್ತೆ ಅದು. ಓಕೆನಾ? ಇದು ಏನಾಗುತ್ತೆ ಅಂದರೆ ಎಳ್ಕೊಳ್ಳಲ್ಲ, ಬಟ್ಟೆನ ಬಿಡ್ತಾ ಹೋಗುತ್ತೆ. ಮೀನ್ಸ್ ಇದು ಕರೆಕ್ಟಾಗಿ ನಿಮಗೆ ಈ ಥರ ಶೇಪ್ ಇರುತ್ತೆ. ಓಕೆನಾ? ಎಸ್ ಕರ್ವು ಮತ್ತು ಸಿ ಕರ್ವು ಅಂತ ಹೇಳ್ತೀವಲ್ಲ, ಸೊ ಆ ಲೆಕ್ಕದಲ್ಲಿ ನೋಡ್ತಾ ಅಂತಂದರೆ ಶೇಪನ್ನು ಈ ಥರ ಕೊಡಿ, ನಿಮಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರ್ತಾ ಹೋಗುತ್ತೆ. ಓಕೆನಾ? ಬನ್ನಿ, ಹಾಕಿದ್ರೆ ಮಾರ್ಕ್ನ ಕಂಪ್ಲೀಟ್ ಮಾಡೋಣ. ಪ್ಯಾಂಟ್ ತುಂಬ ಲೆಂತ್ ಇರೋದ್ರಿಂದ ಈ ಶೇಪ್ ಇದೆಯಲ್ಲ ಸ್ನೇಹಿತರೆ, ಈ ಶೇಪ್ ಪರ್ಫೆಕ್ಟಾಗಿ ಇದೇ ಥರ ಬರಬೇಕು. ಅದು ನೀವು ಎಷ್ಟಾದರೂ ಟೈಮ್ ತೊಗೊಳ್ಳಿ, ಅಥವಾ ನಿಮ್ಮ ಹತ್ರ ಲೆಂತ್ ಸ್ಕೇಲ್ ಇತ್ತು ಅಂದರೆ ತುಂಬಾ ಅನುಕೂಲ ಆಗುತ್ತೆ. ನಾನು ಕೂಡ ಆನ್ಲೈನಲ್ಲಿ ಹುಡುಕ್ತಾ ಇದ್ದೀನಿ, ಬಟ್ ಇದು ತರ್ಟಿ ಸೆಂಟಿಮೀಟರ್ ಇರ್ತಕ್ಕಂಥ ಲೆಂತ್ ಸ್ಕೇಲ್ ಇದ್ದರೆ ಮಾತ್ರ ನಮಗೆ ಯೂಸ್ ಆಗುತ್ತೆ. ಆನ್ಲೈನಲ್ಲಿ ಸಿಗ್ತಕ್ಕಂಥದ್ದು ಟ್ವೆಂಟಿ ಫೋರ್ ಇಂಚಸ್ ಇದೇ ಸೈಜಲ್ಲೇ ಸಿಗುತ್ತೆ. ಸೊ ಅದು ನಮಗೆ ಯೂಸ್ ಆಗಲ್ಲ. ಸೊ ಹಾಗಾಗಿ ನಾವಿನ್ನೂ ಆರ್ಡರ್ ಮಾಡಿಲ್ಲ ಸ್ನೇಹಿತರೆ. ಅದು ಸ್ವಲ್ಪ ಕಾಸ್ಟ್ಲಿನೇ ಇದೆ ಸ್ಟಿಕ್ದು, ನೋಡಿದ್ದೀನಿ, ಸ್ವಲ್ಪ ಕಾಸ್ಟ್ಲಿನೇ ಇದೆ. ಹತ್ತತ್ರ ಎರಡೂವರೆ ಸಾವಿರ ಮೇಲೆ ಇದೆ ಸ್ನೇಹಿತರೆ. ಇದ್ರೂ ಪರವಾಗಿಲ್ಲ, ನಮಗೆ ಕೆಲಸ ತುಂಬ ಫಾಸ್ಟಾಗಿ ಆಗುತ್ತೆ ಆ ಥರ ಸ್ಕೇಲಿಂದ. ಓಕೆನಾ? ಕೆಲಸ ಅನ್ನೋದು ತುಂಬ ಅಂದರೆ ತುಂಬ ಫಾಸ್ಟಾಗಿ ಆಗುತ್ತೆ ಸ್ನೇಹಿತರೆ ಆ ಥರದ ಸ್ಕೇಲಿಂದ. ಸೊ ಹಾಗಾಗಿ ಅದನ್ನೇ ತರಿಸ್ಬೇಕಂತ ಇದ್ದೀನಿ. ಅದು ನಮಗೆ ಮಹಾರಾಷ್ಟ್ರ, ಬಾಂಬೆ ಮತ್ತು ಇಲ್ಲಾಂದರೆ ಡೆಲ್ಲಿಯಲ್ಲಿ ಸಿಗ್ತಾ ಬರುತ್ತೆ. ಡೆಲ್ಲಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ನನಗೂ ಕೂಡ ಅಡ್ರೆಸ್ ಅಷ್ಟೊಂದು ಪರ್ಫೆಕ್ಟಾಗಿ ಗೊತ್ತಿಲ್ಲ ಡೆಲ್ಲಿದು, ಹುಡುಕ್ತೀನಿ. ಸಿಕ್ತು ಅಂದರೆ ಖಂಡಿತವಾಗ್ಲೂ ನಿಮಗೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆನಾ? ಇಲ್ಲಿ ಬಂದಮೇಲೆ ಈ ಶೇಪ್ ಕೂಡ ಅಷ್ಟೇ ಸ್ನೇಹಿತರೆ, ಪರ್ಫೆಕ್ಟಾಗಿ ಕೊಡ್ತಾ ಬನ್ನಿ. ಇಲ್ಲಿ ಒಂದು ವಿಷಯ ನೆನಪಿಟ್ಕೊಳ್ಳಿ, ಬಿಗಿನರ್ಸ್ ಆಗಿರಲಿ ಅಥವಾ ಹೊಸಬ್ರೇ ಆಗಿರಲಿ, ಅರ್ಜೆಂಟಿಗೆ ಕಟಿಂಗ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ಶೇಪ್ ಕೂಡ ಅಷ್ಟೇ ತುಂಬಾ ಇಂಪಾರ್ಟೆಂಟು. ಇಲ್ಲಿ ಟೈಮ್ ತೊಗೊಂಡು ಮಾಡಿ. ಓಕೆನಾ? ಇಲ್ಲಿ ನೋಡಿ ಸ್ವಲ್ಪ ನಿಮಗೆ ಕ್ರಾಸ್ ಆಗಿ ಕಾಣ್ತಾ ಇದೆ. ಸೊ ಇದನ್ನು ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಅಡ್ಜಸ್ಟ್ನ ಮಾಡಬೇಕಾಗತ್ತೆ ಸ್ನೇಹಿತರೆ, ಕಂಪಲ್ಸರಿ. ಓಕೆನಾ? ಇದನ್ನು ಅಡ್ಜಸ್ಟ್ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಶೇಪ್ ಅನ್ನೋದು ಕುತ್ಕೊಳ್ಳುತ್ತೆ. ಪ್ಯಾಂಟ್ ಹತ್ರ ಎಲ್ಲಿ ನಿಮಗೆ ಇದು ಸಿಗಲ್ಲ, ಪಾಕೆಟ್ ಹತ್ರ ರಿಂಕಲ್ಸ್ ಅನ್ನೋದು ಟೋಟಲಿ ಅವಾಯ್ಡ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಮಗೆ as it is half inch down ಮಾಡಬೇಕಾಗತ್ತೆ. ಓಕೆನಾ ಸ್ನೇಹಿತರೆ? ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾವು ಫ್ರಂಟಲ್ಲಿ ಯಾವ ಥರ ಡೌನ್ ಮಾಡ್ಕೋಬೇಕು, ಕಂಬರ್ ಪರ್ಫೆಕ್ಟಾ ಅಥವಾ ಹಿಪ್ಪಿಂದ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತಾ ಅಂತಕ್ಕಂಥ ಟಾಪಿಕ್ ಮೇಲೆ ಕ್ಲಿಯರಾಗಿ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಏನೇ ಡೌಟ್ ಇತ್ತಾದರೂ ಕೂಡ ನೀವು ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆನ ವ್ಯಕ್ತಪಡಿಸ್ಬೋದು ಸ್ನೇಹಿತರೆ. ಅದ್ರ ಬಗ್ಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ತಿಳಿಸ್ತಾ ಬರ್ತೇನೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಆಲ್ಮೋಸ್ಟ್ ಹೆವಿ ಸೈಜ್ ಇರ್ತಕ್ಕಂಥ ಪ್ಯಾಂಟ್, ಫಾರ್ಟಿ ಪ್ಲಸ್ ಇರ್ತಕ್ಕಂಥ ಪ್ಯಾಂಟ್ನ ಯಾವ ಥರ ಕಟಿಂಗ್ ಮಾಡಬೇಕು ಅನ್ನೋದನ್ನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಆರ್ಡ್ರ್ ಬರೋದಿದೆ, ಅದು ಬಂತು ಅಂದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಇಲ್ಲ ಅಂತಂದರೆ ಡೆಫಿನೆಟಾಗಿ ನಿಮಗೆ ಬ್ಲೌಸ್ ಬಗ್ಗೆ ಕಟಿಂಗ್ ಯಾವ ಥರ ಮಾಡಬೇಕು, blouse cutting ಯಾವ ಥರ ಇರುತ್ತೆ ಕ್ಲಿಯರಾಗಿರ್ತಕ್ಕಂಥ ವೀಡಿಯೋನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತಾ ಬರ್ತೀನಿ. ಆಲ್ಮೋಸ್ಟ್ ಪ್ಯಾಂಟ್ದು ಇನ್ನೇನೇ ಡೌಟ್ ಇದ್ದರೂ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದ್ರ ಬಗ್ಗೆ ಇನ್ನೂ ರಿಸರ್ಚ್ ಮಾಡಿ ನಿಮಗೆ ಆನ್ಸರ್ನ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಓಕೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆಲ್ಮೋಸ್ಟ್ ನಾನು ನನ್ನ blouse cutting ಯಾವ ಥರ ಅಂತ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಬಗ್ಗೆ ಕೂಡ ಅಷ್ಟೇ ಡೆಪ್ತ್ ಮಾಹಿತಿ ನಿಮಗೆ ಯಾವ ಥರ ಬ್ಲೌಸಲ್ಲಿ ಮೆಜರ್ಮೆಂಟ್ ಯಾವ ಥರ ತೆಗೆದುಕೊಳ್ಬೇಕು, ಆಲ್ರೆಡಿ ಹಳೆ ವೀಡಿಯೋಸ್ ಎಲ್ಲ ನೋಡಿರ್ತೀರ, ನೋಡಿಲ್ಲ ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ ನೋಡಿ, ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಆದರೂ ನೀವು ಹೋಗಿ ನೋಡ್ಬೋದು. ಓಕೆನಾ ಸ್ನೇಹಿತರೆ?
ಹಳೆ ವೀಡಿಯೋಸ್ಗೂ ಈಗ ನೆಕ್ಸ್ಟ್ ಬ್ಲೌಸ್ ಕಟಿಂಗ್ಗೆ ಬರ್ತಕ್ಕಂಥ ವೀಡಿಯೋಸ್ಗೂ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಸ್ನೇಹಿತರೆ, ವ್ಯತ್ಯಾಸ ಇರುತ್ತೆ. ಅವಾಗ ನಾವು ಹೊಸಬರಾಗಿದ್ವಿ ಚಾನಲ್ಗೆ, ಸೊ ಹೊಸ ಎಕ್ಸ್ಪ್ಲೇನ್ ಮಾಡೋದು ಕೂಡ ಯಾವ ಥರ ಯಾವ್ಯಾವ ಪಾಯಿಂಟ್ಸ್ನ ಹೇಳಬೇಕು ಅನ್ನೋದು ಕೂಡ ನಮಗೆ ಸ್ವಲ್ಪ ಹಿಂಜರಿಕೆ ಆಗ್ತಾ ಇತ್ತು. ಈಗ ಸ್ವಲ್ಪ ಸ್ಕಿಲ್ಡ್ ಮತ್ತು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಸೊ ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ನನ್ನ ಮಟ್ಟಿಗೆ ಸ್ವಲ್ಪ ಅಪ್ಡೇಟ್ ಆಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಥರ ನಿಮಗೆ ಅಪ್ಡೇಟೆಡ್ ಇರ್ತಕ್ಕಂಥ blouse cutting ವರ್ಷನು ಕೂಡ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ಸಂಡೇ ಹತ್ತು ಗಂಟೆಗೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.